ಹಾಯ್ ಫ್ರೆಂಡ್ಸ್, ಎನ್ನ ಲೈಫ್ ಮೂಮೆಂಟ್ಸ್ ಚಾನಲ್ಗೆ ನಿಕ್ಲೆನ್ ಪೂರೆಲ್ನ welcome ಮಂತೊಂದು ಇನಿತ ಎನ್ನ ವೀಡಿಯೋಡು ನಿಕ್ಲೆಗ್ ಚಿಕನ್ದ ಒಂಜಿ ರೆಸಿಪಿ ದೊಟ್ಟಿಗೆ ಬೈದೆ. ಯಾನ್ ಇನಿ ಚಿಕನ್ ಪುಳಿಮುಂಚಿ ಮಂತೊಂದುಲ್ಲೆ, ಬಲೆ ಎಂಚ ಮನ್ಪುನ್ ತೂಕ. ಐರ್ದುಂಬು ಏರ್ ಪೂರ subscribe ಮಂತಿಜರ್ subscribe ಮನ್ಪುಲೆ, ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ. ಸುರುಕು ಒಂಜಿ ಬಾಣಲೆಡ್ ಒಂಜಿ ಮೂಜಿ ಸ್ಪೂನ್ ದಾತ್ ಕೊತ್ತಂಬರಿ, ಒಂಜಿ ಸ್ಪೂನ್ ಜೀರಿಗೆ, ಒಂಜಿ ಕಾಲ್ ಸ್ಪೂನ್ ದಾತ್ ಮೆಂತೆ, ಒಂಜಿ ಅರ್ಧ ಸ್ಪೂನ್ ದಾತ್ ಎಡ್ಡೆ ಮುಂಚಿ ಪೂರ ಪಾಡ್ದ್ ಪೊತ್ಪುಗ. ಒಂಜಿ ಡ್ರೈ ರೋಸ್ಟ್ ಮನ್ಪೊಡು. ಖಾರ ಜಾಸ್ತಿ ಬೊರ್ಚಂದ್ನಕುಲು ಎಡ್ಡೆ ಮುಂಚಿ ಸ್ಕಿಪ್ ಮನ್ಪೊಲಿ. ಇತ್ತೆ ಉಂದೆನ್ ದೆತ್ತ್ ಸೈಡ್ಗ್ ದೀಕ. ಇತ್ತೆ ಒಂಜಿ ಮುಪ್ಪ ಉದ್ದ ಮುಂಚಿ, ಒಂಜಿ ಪತ್ತ್ ಕುದ್ಯ ಮುಂಚಿ, ಘಾಟಿ ಮುಂಚಿ, ಖಾರ ತೂದು ದೆತ್ತೊನೊಡು. ಒಂತೆ ಎಣ್ಣೆ ಪಾಡ್ದ್ ಪೊತ್ಪೊಡು. ಒಂಜಿ ಐನ್ ನಿಮಿಷ ಪೊತ್ಪೊಡು. ಇತ್ತೆ ದೆತ್ತ್ ಸೈಡ್ ದೀಕ. ಇತ್ತೆ ಒಂಜಿ ಸ್ಪೂನ್ ಎಣ್ಣೆ ಪಾಡ್ದ್ ಐಕ್ ಒಂಜಿ ಕಟ್ ಮಂತಿನ ನೀರುಳ್ಳಿ, ಒಂಜಿ ಪತ್ತ್ ಬೊಳ್ಳುಳ್ಳಿ, ಒಂತೆ ಗರಂ ಮಸಾಲ ಕೆತ್ತೆ ಪಾಡ್ದ್ ಎಡ್ಡೆ ಫ್ರೈ ಮನ್ಪುಗ. ನೀರುಳ್ಳಿ ಎಡ್ಡೆ ಕಾಯೊಡು. ಕೆಲವೆರ್ನ ಡಿಫ್ರೆಂಟ್ ಆದುಪ್ಪುಂಡು, ಇನಿ ಯಾನ್ ಎಂಚ ಮನ್ಪುನು ಪಂದ್ ಕೊರೊಂದುಲ್ಲೆ. ಡಿಫ್ರೆಂಟ್ ಸ್ಟೈಲ್ ಮನ್ಪುವೆರ್ ಕೆಲವೆರ್. ತೂಕ ನಮ ಎಂಚ ಆಪುಂಡು ತೂಕ. ಇತ್ತೆ ನೆಕ್ಕ್ ಒಂತೆ ಬೇಸೊಪ್ಪು ಸರಿ ಫ್ರೈ ಆವೊಡು ನೀರುಳ್ಳಿ.
ಫ್ರೈ ಆವೊಂದು ಬತ್ತುಂಡು. ನಿಕುಲು ಟ್ರೈ ಮನ್ಪುಲೆ, ಎಂಚ ಆತುಂಡು ಪಂದ್ ಕಮೆಂಟ್ ಮಂತ್ ಪನ್ಲೆ ಮಂತುದು. ಇತ್ತೆ ನೆಕ್ಕ್ ಉಂದೆನ್ ಕಡೆಯರೆ ಪಾಡುಗ, ಗ್ರೈಂಡ್ ಮನ್ಪುಗ. ತೂಲೆ ಯಾನ್ ಒಂಜಿ ಲಿಂಬೆ ಹಣ್ಣು ಗಾತ್ರದಾತ್ ಒಂಜಿ ಪುಳಿ ದೆತ್ತೊಂದೆ. ಐಕ್ ಒಂತೆ ಮಂಜಲ್ದ ಪೊಡಿ ಒಂಜಿ ಅರ್ಧ ಸ್ಪೂನ್ ದಾತ್. ಉಂದೆನ್ ಪೂರ ಕಡೆಯರೆ ಪಾಡ್ಗ ಮಿಕ್ಸಿಗ್ ಗ್ರೈಂಡ್ ಮಂತ್ ಕನಕ. ಒಂತೆ ನೀರು ಪಾಡ್ದ್ ಗ್ರೈಂಡ್ ಮನ್ಪೊಡು. ತೂಲೆ ಮಸಾಲೆ ರೆಡಿ ಆಂಡ್, ಇಂಚ ಆಪುಂಡು. ಇತ್ತೆ ನಮ ಚಿಕನ್ ಬೇಯರೆ ದಾದ ಪೂರ ಬೋಡು ಅವೆನ್ ಮನ್ಪುಗ. ಸುರುಕು ಒಂಜಿ ಮೂಜಿ ಸ್ಪೂನ್ ದಾತ್ ಎಣ್ಣೆ ದೀದ್ ಐಕ್ ಒಂಜಿ ಕಟ್ ಮಂತಿತ್ತಿನ ಮೂಜಿ ನೀರುಳ್ಳಿ, ಒಂಜಿ ಕಾಯಿ ಮುಂಚಿ, ಒಂಜಿ ಇಜ್ಜಿಂಡ ರಡ್ಡ್, ಒಂತೆ ಶುಂಠಿ ಪಾಡ್ದ್ ಎಡ್ಡೆ ಫ್ರೈ ಆವೊಡು. ಒಂಜಿ ಬ್ರೌನ್ ಕಲರ್ ಬರೊಡು. ಐರ್ದ್ ಬೊಕ ಒಂತೆ ಟೊಮೆಟೊ, ಒಂಜಿ ಅರ್ಧ ಟೊಮೆಟೊ. ಇತ್ತೆ ನೆಕ್ಕ್ ನಮ ಮಂಜಲ್ದ ಪೊಡಿ ಮಿಕ್ಸ್ ಮಂತ್ ದೀತ ಚಿಕನ್ಗ್. ರಡ್ಡ್ ಕೆಜಿ ಚಿಕನ್ ದೆತೊಂದೆ ಮಂಜಲ್ ಮಿಕ್ಸ್ ಮಂತ್ ದೀತೆ. ಐನ್ ಇತ್ತೆ ಐಕ್ ಪಾಡೊಂದುಲ್ಲೆ. ಪಾಡ್ದ್ ಒಂತೆ ರುಚಿಗ್ ಬೋಡಾಯಿನಾತ್ ಉಪ್ಪು ಪಾಡ್ದ್ ಎಡ್ಡೆ ಮಿಕ್ಸ್ ಮನ್ಪುಗ. ಬೊಕ ಒಂತೆ ಮಂಜಲ್ದ ಪೊಡಿ ಬೋಂಡ ಪಾಡೊಲಿ, ಪಾಡ್ದ್ ಮಿಕ್ಸ್ ಮನ್ಪುಗ. ನೆಕ್ಕ್ ನೀರ್ ಸೇರ್ಪಾಯೆರೆ ಇಜ್ಜಿ, ಅಂಚನೆ ದೀದ್ ಬೇಯರೆ ದೀವೊಡು. ಒಂಜಿ ಅರ್ಧ ಗಂಟೆ ಬೇಯ್ತುಂಡ ಯಾವು. ಮೂಲು ಯಾನ್ ಬಾಯ್ಲರ್ ಚಿಕನ್ ಕೋರಿ ದೆತೊಂದೆ. ಒಂಜಿ ಅರ್ಧ ಗಂಟೆ ಬೇಯ್ತುಂಡ ಯಾವು. ಎಡ್ಡೆ ಮಿಕ್ಸ್ ಮಂತುದು ಮುಚ್ಚಿದ್ ದೀಕ. ತೂಲೆ ಒಂಜಿ ಅರ್ಧ ಗಂಟೆ ಆಂಡ್ ಬೇಯ್ತುಂಡು. ಇತ್ತೆ ಅರೆಪು ಪಾಡ್ದ್ ಏತ್ ಬೋಡಾತ್ ನೀರ್ ಪಾಡ್ದ್ ಮಿಕ್ಸ್ ಮಂತುದು ಕೊದ್ಯಾಗ.
ನಿಕುಲ್ಲ ಇಂಚ ಮಂತ್ ತೂಲೆ, ಟೇಸ್ಟ್ಲ ಸೂಪರ್ ಆದ್ ಬರ್ಪುಂಡು. ಇತ್ತೆ ಒಂತೆ ಕೊದ್ಯೆರೆ ದೀಕ. ತೂಲೆ ಕೊದ್ಯೊಂದುಂಡು. ಕೊದ್ದಿನ ಯಾವು. ಇತ್ತೆ ಬಂದ್ ಮಂತ್ ಚೌಲಿ ಆಯಿ ಬೊಕ ಸರ್ವ್ ಮನ್ಪುಗ. ತೂಲೆ ಸೂಪರ್ ಆದ್ ಬೈದುಂಡು. ಟೇಸ್ಟ್ಲ ಸೂಪರ್ ಆಪುಂಡು. ತೂಲೆ ಟ್ರೈ ಮನ್ಪುಲೆ. subscribe ಮನ್ಪೆರೆ ಮರಿಪೊಚ್ಚಿ. subscribe ಮನ್ಪುಲೆ, ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ. Thank you.